ಯಾಕೆ ಬಡಿ ದುಃಖಿಸ್ತಾ ಇದ್ದೆ ಏನಮ್ಮ?
ಮಗ? ಸಂತೋಷವು ನಮ್ಮ ಪಾಲಿಗೆ ಕ್ಷಣಿಕವಾಗಿ ಹೋಯಿತು.
ಯಾಕೆ
ಸುರಪುರದ ಸುರಪೀಠದಲ್ಲಿ ನಿನ್ನಯ್ಯ ರಾರಾಜಿಸ್ತಾ ಇದ್ರಂತೆ.
ಆ ಸಮಯದಲ್ಲಿ
ದೇವತೆಗಳೆಲ್ಲರೂ ಸೇರಿ ಮೋಸದಿಂದ ನಿನ್ನ ತಂದೆಯನ್ನು
ಸೇರಿ ಮೋಸದಿಂದ
ಜನನಿಯ ವಚನವನಾಲಿದೆ ಜನನಿಯ ವಚನವನಾಲಿದೆ ಮಹಿಷನು ತ್ರಿನಯನ ತೆರದಿಂದ ತನ್ನಯ ಮನದೊಳಗಚ್ಚಿಸಿ ಮಣಿದಾಕೆಯೊಳೆಂದ.
ಅಮ್ಮ ಅಮ್ಮ
ಅಳಬೇಡ ಮಗನೇ, ಸಮಾಧಾನ ಮಾಡಿಕೊಪ್ಪ.
ಅಲ್ಲಪ್ಪ ಇಲ್ಲಪ್ಪ, ನನ್ನಪ್ಪ ಲೋಕಕ್ಕೆ ಹೋದ್ರೆ, ನನ್ನ ತಂದೆ ಲೋಕಕ್ಕೆ ಹೋದ್ರೆ, ನನ್ನ ತಂದೆ ಸ್ವರ್ಗಕ್ಕೆ ಹೋದ್ರೆ
ಹಾ ಜಾ ಹೌದು ಮಗನೇ, ಮಗನೇ ಇಲ್ಲ.
ತಂದೆಯನ್ನು ನೋಡುವಂತ ಭಾಗ್ಯಲ್ಲ, ಅನಾಥನಾದೆ, ನನಗೆ ಗತಿಲ್ಲಮ್ಮ, ಹೇಳುವವರು ಕೇಳುವವರು ಯಾರಿಲ್ಲಮ್ಮ.
ಹಾ ಹಾ ಹ್ಮ್ ಹಾ
ನನಗೆ ಈ ಶೋಣಿತಪುರದ ದಾನವರ ವಿಚಾರವಾಗಿ ನೋಡು, ಎಲ್ಲರೂ ದುಃಖಿಸ್ತಾ ಇದ್ದಾರೆ.
ನಿಜ.
ತಮಗೆ ಏನು ಗತಿ?
ಆ
ಇವರ ದುಃಖಕ್ಕೆ ಒಂದೇ ಕಾರಣ, ನನ್ನ ತಂದೆ ಧೈರ್ಯದ ಮಾತನ್ನು ಕೊಟ್ಟಿದ್ದಾರಮ್ಮ.
ಏನು ಮಗನೇ? ಆ
ಸ್ವರ್ಗ ಮರ್ತ್ಯ ಪಾತಾಳೆಂಬ ಮೂರು ಲೋಕವನ್ನು ಗೆದ್ದ ಮೇಲೆ ಸರಿಯಾದಂತಹ ಸ್ಥಾನಮಾನವನ್ನು ದೊರಕಿಸಿಕೊಡ್ತೇನೆ.
ಹ್ಮ್
ನೋಡ್ತಮ್ಮ, ನಮಗಂತೂ ಭಾಗ್ಯ ಇಲ್ಲ, ಇವರಿಗಾದ್ರೂ ಒಂದು ಹಣೆಬರಾದ್ರೂ ಬೇಕಿತ್ತಲ್ಲ.
ಇಲ್ಲ. ಹೌದು ಮಗ.
ಭಾಗ್ಯಹೀನರಮ್ಮ, ನತಾದೃಷ್ಟರು, ಯಾರನ್ನು ಯಾವ ಸಮಯದಲ್ಲಿ ತೂರಿ ಪಳೆಲ್ಲಮ್ಮ.
ಆ ಹ್ಮ್ ಇಲ್ಲ.
ಒಟ್ಟಿಗೆ ಹೇಳಬೇಕಾ, ನಮ್ಮದೊಂದು ಹಣೆಬರವೇ ಸರಿಯಾಗುವುದಿಲ್ಲ,
ಏನಪ್ಪ? ಕಣ್ಣೀರಿನಲ್ಲಿ ಕೈ ತರುವ ದಿನಗಳೇ ನಮ್ಮದಾಗಿ ಹೋಯ್ತು ಮಗ.
ಇಲ್ಲದಿದ್ರೆ ಹೀಗಾಗ್ಲಿಕ್ಕೆ ಉಂಟ.
ಹೌದು.
ನೋಡಮ್ಮ, ನಮ್ಮ ಮಾತನ್ನು ಕೇಳಿದ ತಟಾಣವರ ನಮಗೆ ಗತಿ.
ಆ ಹಾ ಹ್ಮ್ ಹ್ಮ್ ಆ ಹಾ
ಇದು ಮೋಸ ಅಮ್ಮ, ಇದು ವಂಚನೆ, ದೇವತೆಗಳ ಮೋಸ. ನನ್ನ ಅಪ್ಪನ ಮರಣಕ್ಕೆ ಕಾರಣ, ನನ್ನ ತಂದೆಯ ಮರಣಕ್ಕೆ ಕಾರಣ ಆ ದಾನವತಿಯ.
ಸುರಪುರದ ಮಗನೇ ಯಕ್ಷ.
ಕ್ಷಣ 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 ಮುಕ್ಕಣ್ಣನೇ ಬರಲಿ ಸಕ್ಕಮರಿಯ ಯಾತಕ್ಕೆ ಬಯುಗಳು ಹಿಕ್ಷಣ ಬರಸುತ್ತಲ್ಲಿ
ಯಕ್ಷ ಮಗನೇ, ಯಕ್ಷ ಯಕ್ಷನೇ
ನನ್ನ ತಂದೆ ಮರಣಿಗೆ ಯಕ್ಷ ನನ್ನ ಪಾಳಿಗೆ ನಿರ್ಲಕ್ಷ್ಯ ತಾಯೆ.
ಶಹಬಾಜ್.
ಯಕ್ಷ ಯಕ್ಷ ಲಕ್ಷ್ಯ ಜನನಿ ನಿನ್ನ ಅಪ್ಪಳಿದ್ರೆ ಸಾಕು, ನೇರವಾಗಿ yakshagana ಕೊಡಿಸಿದಾರೆ.
ಹಾ
yakshagana ಸದ ಬರ್ತಾ ಸಮಯದಲ್ಲಿ yakshagana ರಕ್ಷಣೆಗಾಗಿ ಕೈ ರಕ್ಷಣೆ ಬರೆದು ಮಾತೆ ಮಾತ್ರ ಮೂರನೇ ಕಣ್ಣಲ್ಲಿ ಬೆವರು ಸಿಗ್ತಿದ್ರೆ ನಿನ್ನ ತಲ ಭವಿಷ್ಯ ಅಂತ ಅಲ್ವಾ ಈಗ
ಹಾ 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 ಹೀಗೆ ಬಾ.
ತನಯ ಮಾಡಿದ ನುಡಿಗೆ ಮಾಲಿನಿ ಮನದಿ ಹರುಷವನಾಂತು ನುಡಿದಳು.
ಸಂತೋಷ ಭರಿತಲಾದೆ ಮಗನೇ.
ಅನಿಮಿಷರ ಗೆಲ್ಲಬಹುದು ಸಮರದಿ ನಿನಗೆ ಘನವಲ್ಲ.
ಹಾ
ವನಜನಾಭನು ಬರುವ ಕೃತಕದಿ ವನಜನಾಭನು ಬರುವ ಕೃತಕದಿ ಅನವರತ ಸುಮನಸರ ವಕ್ಷದಿ
ಏ
ನಿನಗೆ ಬೀಳುವೆನು ವಿಧಿಯಲಿ ಪಡೆದು ವರಗಳನ್ನು ಬೀಳುವೆನು ವಿಧಿಯಲಿ ಪಡೆದು ವರಗಳನ್ನು ಕಂದ
ನಿನಗೆ ಆ ಮಗನೇ.
ಏನಮ್ಮ?
ಅಮೃತ ತುಲ್ಯವಾದಂತಹ ನಿನ್ನ ಮಾತನ್ನು ಕೇಳಿದಾಗ ಮನಸ್ಸಿಗೆ ಪರಮಾನಂದ ಉಂಟಾಯಿತು.
ಮತ್ತ ಮತ್ತೇನಮ್ಮ?
ನಿನ್ನ ಪರಾಕ್ರಮದಲ್ಲಿ ನಿನ್ನ ತಾಯಿಗೆ ಸಂಶಯವಿಲ್ಲ ಮಗ.
ಮತ್ತೆ ಯಾಕಮ್ಮ ತಡೀತಿ?
ನಿನ್ನ ಭುಜದಲ್ಲಿ ವೀರ ವನಿತೆಯು ನರ್ತಿಸ್ತಾ ಇದ್ದಾಳೆ.
ಹ್ಮ್ ಹೌದಾ?
ಸಮರ ಮುಖದಲ್ಲಿ ಎಂತಹ ವೀರಾದಿ ವೀರರೇ ಬರಲಿ, ಅವರನ್ನೆಲ್ಲ ಕ್ಷಣಾರ್ಥದಲ್ಲಿ ಬಗ್ಗು ಬಡಿಯುವಂತಹ ಸಮರ್ಥ ವೀರ ನೀನು.
ಹ
ದೇವತೆಗಳು ನಿನಗೆ ಘನವೇ ಅಲ್ಲ.
ಮತ್ತೇನು?
ಆದ್ರೆ ಅವರು ಸೋತಾಗ ಅವರ ಪಕ್ಷ ವಹಿಸಿಕೊಂಡು ಒಬ್ಬ ಬರ್ತಾನಲ್ಲ, ಆ ನಾರಾಯಣ
ಏನಮ್ಮ? ಯಾವನಮ್ಮ? ನಾರಾಯಣ.
ಹರಿಯ ಬಂದೇ ಬರ್ತಾನೆ ಮಗ.
ಧೈರ್ಯತ್ತಮ್ಮ ಅವನಿಗೆ. ಹ
ಯಾವಾಗ ಹೇಗೆ ಎಲ್ಲಿ ಬರ್ತಾನೆ ಅಂತ ಹೇಳಲಿಕ್ಕಾಗುವುದಿಲ್ಲ.
ಮತ್ತ ಇನ್ನು ಏನಮ್ಮ ಜಾಗೃತ?
ನಾವು ಜಾಗೃತರಾಗಿರ್ಬೇಕು ಮಗ.
ಏನಮ್ಮ?
ನಿನ್ನದಂತ ದೈಹಿಕ ಬಲ ಸಾಕಾಗುವುದಿಲ್ಲ ಮಗ, ಬೇಕು ನಿನಗೆ ದೈವ ಬಲ.
ಮತ್ತ ಯಾರು ಹೇಳಿದ್ದು ದೈವ ಬಲತ್ತ?
ಕಡಿಮೆ ಆಯ್ತು ಸ್ವಲ್ಪ.
ಇದ್ದದ್ದು ಸಾಕು, ಸುಧಾರಿಸಿ ಒಮ್ಮೆ ಮುಗಿಸುವ.
ಏ ಹಾಗೆ ಹೇಳಕೂಡದು.
ಏನು ಯಾಕಮ್ಮ?
ಸತ್ತಂತಹ ನಿನ್ನ ತಂದೆಯ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ಇನ್ನು ಸ್ವಲ್ಪ ದುಡಿಬೇಕು ನೀನು.
ಹ್ಮ್ ಇನ್ನು ದುಡಿಯುದ ಎಂತದಮ್ಮ ಇದು ಹೆಚ್ಚಾಗಿದೆ?
ಹಾಗೆ ಹೇಳಕೂಡದು ಮಗನೇ. ಮಗ, ನಾನು ಸೂಚಿಸ್ತೇನೆ, ಯೋಚನೆಯನ್ನು ಮಾಡು.
ಹೇಳಮ್ಮ. ಹ್ಮ್ ಓ
ದಟ್ಟವಾದಂತಹ ಕಾರಣವನ್ನು ತೆರಳು, ವಿಧಾತನ ಕುರಿತು ತಪಸ್ಸನ್ನು ಆಚರಿಸು.
ಹ ಹ್ಮ್
ಒಲಿದು ಬಂದಂತಹ ವಿಧಾತನಲ್ಲಿ ಬೇಕು ಬೇಕಾದಂತಹ ವರಗಳನ್ನು ಪಡೆದು ಸ್ವರ್ಗಲೋಕಕ್ಕೆ ಲಗ್ಗೇನಿಟ್ಟೆಂತಾದ್ರೆ ಸಮರ ಮುಖದಲ್ಲಿ ದೇವತೆಗಳನ್ನು ಎಲ್ಲರನ್ನು ಬಗ್ಗು ಬಡಿಬಹುದು.
ಹ ಹ್ಮ್ ಅಮ್ಮ, ಆದ್ರದ್ದು ಮಾತು.
ಏನು?
ಶಾರದ ರಮಣದ ಮೆಚ್ಚಿಸುತ್ತ ಸಮದಲ್ಲಿ ನನ್ನ ತಪಕ್ಕೆ ಏನಾದ್ರು ಭಂಗ
ಹಾ, ಬರಿಗೈಯಲ್ಲಿ ಕಲಿಸುವುದಿಲ್ಲ, ಇದ್ದೇ ಇದೆ ಮಗ.
ಏನಾದ್ರು ಕೊಟ್ರೆ ಅಲ್ವಾ ನೀನು? ಅಮ್ಮ,
ಇದೋ ಹರಿತವಾದಂತಹ ಖಡ್ಗ, ಪಟ್ಟದ ಕತ್ತಿ, ನಿನ್ನ ರಕ್ಷಣೆಗಾಗಿ ಸ್ವೀಕರಿಸು.
ಆದ್ರದ್ದು ಮಾತು.
ಏನ್?
ಶೋಣಿತಪುರದ ಮಹಾರಾಣಿ ನೀನು, ಯಾವ ಕಾರಣಕ್ಕೂ ದುಃಖ ಮಾಡ್ಲಿಕ್ಕೆ ಕೂಡಮ್ಮ.
ಹ್ಮ್ ನಿನ್ನಂತಹ ಮಗನಿರುವಾಗ ನಾನ್ಯಾಕಪ್ಪ ಚಿಂತಿಸಲಿ, ನಾನ್ ಯಾಕೆ ದುಃಖಿಸಲಿ ಮಗನೇ?
ಅಮ್ಮ, ಆದಷ್ಟು ಬೇಗ ತಪಸ್ಸನ್ನು ಆಚರಿಸಿ ಈ ಶೋಣಿತಾಪುರವನ್ನು ಸೇರ್ತೇನೆ.
ಆ ಹ್ಮ್ ಏನು ಮಗ, ಏನು ಬಂಗಾರ, ಏನಪ್ಪ?
ಅಮ್ಮ ಅಮ್ಮ, ನನಗೊಂದು ಆಶೀರ್ವಾದ ಮಾಡ್ತೀಯ?
ಮಾತೆಯ ಪೂರ್ಣ ಆಶೀರ್ವಾದ ಹೇಗಿದೆ? ಶುಭ ಮಸ್ತು.
ಮಾತೆಗೆ ಒಲಿದು ವಿಖ್ಯಾತ ಮಹಿಷನು ವಿಧಾತನ ತಪಗೈವೆ ನಿಂತ ಆತ ತೂಕ್ಷಣ ಪರಟೈ ತಂದು ಪುಷ್ಕರ ಕ್ಷೇತ್ರವ ಪುಗುದಲ್ಲಿ ಬಳಿಕ.
ವಾಣಿ ರಮಣನ ವರವ ಸಾಧಿದೆ. ವಾಣಿ ರಮಣನ ವರವ ಸಾಧಿಸಿ ನಾನವರ ಧಾಮದಿ ನಲಿದನು. ಚೂಡಿಯೊಳು ಲೆಕ್ಕಿಬೆನಾಗಿ ವಾಣ ಕುಲವ.
ಮಾತೆಯಾದ ಮಾಲಿನಿ ಸೇವಿತದೆ ಪಾಶುಪತನೆ ಪ್ರತತ್ತಾಳ ಈ ಖಂಡಾರಿಯನ್ನು ಸೇರಿದೆ. ಪಕ್ಷದ ಕ್ಷೇತ್ರವನ್ನು ನೋಡಿ ವಿಧಾತನ ಕುರಿತ ತಪಸ್ಸನೆ ಮಾಡಿದೆ. ಒಳಿದಳಲ್ವೇ ವಿಧಾತ ಕೇಳಿಕೊಟ್ಟ ದಿಷ್ಟಿ ಪಾತಾಳಾಗಿದ್ದ ಮೃಗಾದಿಗಳಿದ್ದರು ಭೂತಾಳದಳಗತ್ತ ಸಕಲ ಜೀವರಾಶಿಗಳೇ ಮತ್ತೆ ಹೋಡಿ ತರಿದಲೆ ಹೆಚ್ಚೇಕೆ ದೇವಾದಿ ದೇವತೆಗಳು ಥಳಿ ಮೂರ್ತಿಗಳಿದ್ದಲೆ ಮರಣವೇ ಪಾದಪತ್ತವರನ್ನು ಕೊನೆ ಹೇಳಿದೆ. ವಿಧಾತ ತಥಾಸ್ತುತಿ ಹೇಳಿದಲ್ಲ ವರ ಪಡೆದ ವಿಚಾರವನ್ನೇ ಮಾತೆಗೆ ತಿಳಿಸಬೇಕಾಗಿದೆ. ನಡೆಯುತ್ತೇನೆ.
ಹೇಳಿದಿರ ನೀವೆಲ್ಲ ದಾನವರುಗಳಿಗೆ ಏನಕ್ಕ ಹಿಂದಿಲ್ಲ ಮಾಲಿನಿಗೆ ಜನಿಸಿರುವ ನೆರೆ ಕಟ್ಟಾಳು ಮಹಿಷ.
ನಮ್ಮವರೇ ಎಲ್ಲರೂ ಕೇಳಬೇಕಾದ ವಿಷಯ.
ಮಿತ್ರ ಏನು
ನಮ್ಮ ಏಳಿಗೆ ಇವತ್ತಿನಿಂದ ಆಗ್ತದೆ.
ಅಂದ್ರೆ ಆ
ಸೋನಿತಾಪುರದಲ್ಲಿ ಮಾಲಿನಿಗೆ ಸುಕುಮಾರನಾಗಿ ಮಹಿಷಾಕ್ಕೆ ಹುಟ್ಟಿಕೊಂಡಿದ್ದಾನೆ.
ಆ ಆ ಆ
ಹುಟ್ಟಿದ ಮಾತ್ರವಲ್ಲ, ನೇರವಾಗಿ ಕಾರಣ ಪ್ರವೇಶ ಮಾಡಿದ್ದಾನೆ.
ಆ ಆ
ಮಾಡಿದ್ದು ಮಾತ್ರವಲ್ಲ, ವಿಧಾತನಿಂದ
ಸರದೆಯ ಮೆಚ್ಚಿದೆ ಸರದೆಯೋದ್ಭವನನ್ನು ಮೆಚ್ಚಿದ ಯೋನಿಯರಿಂದ ಮಾತ್ರ ಹರಿಹರಾದಿಗಳಿಂದ ಮರಣವು ದೊರಕದಂತೆ.
ಮಿತ್ರ, ಶೋಣಿತಾಪುರದಲ್ಲಿ ಮಾಲಿನಿ ಸಂಜಾತನಾದಂತಹ ಮಹಿಷಾಖ್ಯ ಹುಟ್ಟಿದ್ದು ಮಾತ್ರವಲ್ಲ, ಜೀವನದ ಬಲಿಷ್ಠತೆಗೋಸ್ಕರವಾಗಿ ಕಾರಣವನ್ನು ಸೇರಿದ, ಬ್ರಹ್ಮದೇವರನ್ನು ಒಲಿಸಿಕೊಂಡ ಅಜೇಯವಾದಂತಹ ವರ ಹೇಗೆ ತೆರೆಯ ನಿಜರಿಂದ ಆಮೇಲೆ ಮೂರು ಮೂರ್ತಿಗಳಿಂದಲೂ ಕೂಡ ಮರಣವೇ ಇಲ್ಲ ಎನ್ನುವಂತಹ ವರವನ್ನು ಪಡೆದವನಿದ್ದಾನೆ.
ಓ ಹಾ ಮತ್ತೆ ಹಾ ಓಹೋ ಹಾ ಹಾ ಹೇಗೆ ಆಮೇಲೆ ಹಾ ಓಹೋ ಮುಂದೆ ಏನು ಮಾಡುವ?
ನಮ್ಮ ಕಷ್ಟ ಯಾರಲ್ಲಿ?
ಸರದೆಯೋದ್ಭವನನ್ನು
ಪಡೆದಿರದ ವರಗಳನ್ನು ವಿಣ್ಣವರ ಪಕ್ಷದಿ ಪಡೆದು ನಾಕೋ ಪಡೆಯಬಹುದು.
ಮಿತ್ರ, ಇನ್ನು ಮುಂದೆ ತಡ ಮಾಡುದಲ್ಲ, ಆದಷ್ಟು ಬೇಗ ಸೋನಿತಾಪುರಕ್ಕೆ ಹೋಗೋಣ.
ಮತ್ತೆ ನಮ್ಮ ನಡೆ.
ಮಹಿಷ ಹೋಗುವ.
ಓಯ್, ತಪಸ್ಸಿನ ವಿಚಾರಪಡೆ ಮಾತುಗಳು ನಿಲ್ಲಿಸಿದೆ.
ಓಯ್ ಹಾ
ಅಮ್ಮನ ಮನಸ್ಸಿಗೆ ನೆಮ್ಮದಿ ಆಯ್ತು.
ಹಾ ಹಾ
ಹಾಗಾಗಿ ನಾನು ಸುಮ್ಮನಿದ್ದಲ್ಲ. ಆಹಾ, ವಿಧಾತ ಕೊಟ್ಟವರದ ಬಳೆ ನನ್ನಲ್ಲಿದ್ದಂತ ದೇಹ ಶಕ್ತಿಯೇನು, ಇದನ್ನು ಒಟ್ಟುಗೂಡಿಸಿ ಕಾಣಬೇಕು ಮತ್ತ ನಿರ್ಧಾರದಲ್ಲಿ ದಿಗ್ವಿಜಯನೇ ಕೈಗೊಂಡೇನು.
ಹಾ ಹ್ಮ್ ಹಾ ಓಹ್ ಸರಿ.
ಮೊದಲಾಗಿ ಪಾತಾಳವನ್ನೇ ಸೇರಿದೆ. ಅಲ್ಲಿರಂತ ಉರಗಾಧಿಗಳ ಗೆದ್ದಿದ್ದೆ.
ಹ್ಮ್
ಪಾತಾಳವೇ ತನ್ನ ಸ್ವಾಧೀನವಾಯಿತು.
ಆ ಹಾ
ಭೂತಾಳಾಧಿಪರ ಗೆದ್ದೆ ಬೇಕಾದಷ್ಟು ಕಪ್ಪವನ್ನೇ ಸಂಗ್ರಹಿಸಿಕೊಂಡೆ.
ಹ್ಮ್ ಓಯ್
ಓಯ್, ಸ್ವರ್ಗದ ಪೀಠವನ್ನೇ ಏರಬೇಕು ಅಂತ ಮನ ಮಾಡಿದಾಗಲೇ ಯಾರೋ ಕಾರಣಕ್ಕೆ ಬಂದಿರುತ್ತೆ.
ಹಾ ಕಡೆತನದ ಹಿತ್ಯರ ಗಡಣವನೀಕ್ಷಿಸಿ ಕಡುಹರೋಷದಲ್ಲಿ ಮಹಿಷನು ಕೊರೆಯಬೇಕೆನಗೆ ನೀವು ಹಿತರು ಬೇಡ ಹಿತರು ನಡೆ ತನ್ನ ಹದನವದೇನು
ಏನು ಸಾಯ್ತೆ ನೀನು?
ಹೆದರಿಕೆ ಹೆದರಿಕೆ
ಸ್ವಲ್ಪ ಆಚೆ ಈಚೆ ಆದ್ರೆ ಕೆಳಗೆ ಬಿದ್ದು ಸಾಯ್ತೀರಿ.
ಇಲ್ಲ, ಗಟ್ಟಿ ಹಿಡ್ಕೊಂಡಿದ್ದಾರೆ.
ನಮಗೆ ಭಯ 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 ಹೆದರಿಕೆ.
ಎಲ್ಲರೂ ಒಳ ಪ್ರವೇಶ ಮಾಡಿ ಹತ್ತಿರದ ಪೀಠದಲ್ಲಿ ಕುಳಿತುಕೊಳ್ಳೆ. ಸನ್ಮಾನಿಸ್ತೇನೆ, ಸತ್ಕರಿಸ್ತೇನೆ, ಮಗದೊಮ್ಮೆ ನಮಸ್ಕರಿಸಿದ್ದೇನೆ.
ಸಂತೋಷ. ಪ್ರತಿ ನಮಸ್ಕಾರ.
ಅಯ್ಯೋ, ಒಬ್ಬರಲ್ಲ ಇಬ್ಬರಲ್ಲ ದೈತ್ಯಗಳ ಮೇಲೆ ಶೋಣಿತಪುರದತ್ತ ಪ್ರವೇಶ ಮಾಡಿದಂತಾಗಲಿ ಮನಸ್ಸಿಗೆ ಸಂತೋಷವೇ ಸರಿ. ಆದ್ರೆ ನಿಮ್ಮ ಮುಖಮಡಿ ನೋಡಿದ್ರೆ
ಏನು ಸುಖ ಇಲ್ಲ.
ಅದು ಸತ್ಯವೇ.
ಎರಡು ಮೂರು ದಿವಸ
ಒಬ್ಬೊಬ್ಬರು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಕಾಣ್ತಾ ಇದ್ದೀರಿ. ಈ ರೀತಿ ಕಾಣುವರೆ ಕಾರಣಗಳೇನು? ನಿಮ್ಮ ಹೆಸರೇನು? ಪುರೆಯಲ್ಲಿ ಇತ್ತ ಬರುವರೆ ಕಾರಣಗಳೇನು? ನನ್ನ ಹಿತವಂತರಾಗಿ ಬಂದಿದೆ.
ಹಿತವಂತರು ಹಿತವಂತರು.
ಲಾಲಿ ಮುದಾದರೆ ಮಾಲಿನಿ ಸುಕುಮಾರ. ಆ ಆ ಲಾಲಿಬುದಾದರೆ ಮಾಲಿನಿ ಸುಕುಮಾರ, ಕೇಳುವ ನುಡಿ ಶಂಖಾಸುರನ
ನೋಡಿ
ಜಲವಲ್ಲಿವ ದುರ್ಗ ಇಕ್ಷುರ ಬಿಡಲಾದಿ ದೈತ್ಯರ ಗಡಣ. ಲಾಲಿಬುದಾದರೆ ಮಾಲಿನಿ ಸುಕುಮಾರ, ಬೇಳುವ ನುಡಿ ಶಂಖಾಸುರನ. ಆ
ಓ ಮಾಲಿನಿ ಸುಕುಮಾರ, ನಿನ್ನ ಪಾದ ಬುಡಕ್ಕೆ ಬಂದಿದ್ದೇವೆ ನಾವು.
ಹೇಳಯ್ಯೋ. ಹಾ, ಒಳ್ಳೆದಾಯ್ತು.
ಬರಲಿಕ್ಕೆ ಕಾರಣವಿದೆ.
ಏನು ಕಾರಣ?
ನಾವು ಗತಿ ಇಲ್ಲದೆ ನಿನ್ನಡೆ ಬಂದವರು.
ಹಾ, ನಿನ್ನ ಹೆಸರೇನಂತ ಗೊತ್ತಾಗ್ಲಿಲ್ಲ.
ಈ ಸೇನೆಗೆ ಮುಖಂಡ ನಾನೇ, ನಾನೇ ಸಂಕಾಸುರ.
ಹಾ, ಯಾರು? ಓಡಿ ಶಂಕಾಸುರ.
ಆ
ಓಯ್ ಯಾರು?
ದುರ್ಗಾ,
ಈತನ ಯಾರು?
ವಿಡಲಾಸುರ.
ಮಿಕ್ಕಿರುವಂತಹ ದೈತ್ಯರುಗಳೆಲ್ಲ ಯಾರು?
ಇವರೆಲ್ಲ ನಮ್ಮವರು.
ಇವರೆಲ್ಲ ನಮ್ಮ ಜಾತಿ ಬಾಂಧವರು.
ನೀವು ಇಷ್ಟರ ತನಕ ಎಲ್ಲಿದ್ದವರಯ್ಯ?
ಪ್ರಭು, ಇದೇ ಶೋಣಿತಾಪುರದಲ್ಲಿ ಆಳ್ವಿಕೆ ಮಾಡಿದವರು.
ಏನು? ಹ, ಈ ಶೋಣಿತಾಪುರದಲ್ಲಿ ಹೊಟ್ಟೆ ಮಾಡಿದವರ ಮತ್ತೆ ಏನಾಯ್ತು ನಿಮಗೆ?
ಆ ನಮಗೊಮ್ಮೆ ಆಸೆ ಆಯ್ತು, ನೇರವಾಗಿ ಸ್ವರ್ಗ ಪ್ರವೇಶ ಮಾಡಬೇಕು ಅಂತ.
ಏನು ಮಾಡಬಹುದಿತ್ತಲ್ಲ ನಿಮಗೆ?
ಸಕಲ ಸೇನೆಯನ್ನು ಒಟ್ಟು ಸೇರಿಸಿ ಸ್ವರ್ಗವನ್ನು ಪ್ರವೇಶ ಮಾಡಿದೆವು.
ಹ, ಏನಾಯ್ತು?
ಸ್ವರ್ಗಲೋಕ ನಮ್ಮ ಸ್ವಾಧೀನವಾಯಿತು.
ಏಳು ಸ್ವರ್ಗವನ್ನೇ ಸ್ವಾಧೀನ ಆದ ಮೇಲೆ ನೀವು ಅಲ್ಲೇ ಇರಬೇಕಿತ್ತಲ್ಲ.
ಪ್ರಭು, ಅಲ್ಲೇ ಇರ್ಬೇಕಿತ್ತು.
ಮತ್ತೆ ಹ, ನಮಸ್ಕಾರ.
ಏನು ಮಾಡೋಣ? ದೇವೇಂದ್ರ ಮೋಸಗಾರ, ಅವ ವಂಚಕ, ನೇರವಾಗಿ ವೈಕುಂಠ ಪ್ರವೇಶ ಮಾಡಿದ.
ಹ, ವೈಕುಂಠಕ್ಕೆ ಹೋದ, ಏನಾಯ್ತು?
ಆ ನಾರಾಯಣಲ್ಲಿ ದೂರಿತ್ತ, ಅವ ಮಾತ್ರ ಬರಲಿಲ್ಲ.
ಹ್ಮ್, ಮತ್ತ
ಮುರಹರಿ ಬರಲೇ ಇಲ್ಲ, ಬರ್ಲಿಲ್ಲ.
ಮುರಾರಿ ಬರ್ಲಿಲ್ವಾ? ಹೌದಾ?
ಆ ಬದಲಾಗಿ ಅವನ ಕೈಯಲ್ಲಿ ಗಿರಗಿರನೆ ಗಿರಗಿರನೆ ತಿರುಗುವಂತ ಆ ಚಕ್ರ ಇತ್ತು.
ಹ, ಮತ್ತೆ ಹ ಹ ಚಕ್ರಾಯುಧವನ್ನೇ ಕಳುಹಿ ಕೊಟ್ಟಳೆ.
ಹಾ ಪ್ರಭು, ಚಕ್ರ ನಮ್ಮನ್ನು ಓಡಿಸುತ್ತಾ ಬಂತು.
ಪರಿಣಾಮ ಏನು? ಹ ಹ್ಮ್
ನಾವು ಚಕ್ರಕ್ಕೆ ಎದುರಾದೆವು. ಒಬ್ಬೊಬ್ಬರು ಒಂದೊಂದು ಅಂಗವನ್ನು ಕಳ್ಕೊಂಡೆವು.
ಓ ಶಂಕದುರ್ಗಾತ್ಯರೇ, ಹರಿಯ ಚಕ್ರಘಾತಕ್ಕೆ ಸಿಲುಕಿದಂತಹ ನೀವುಗಳಲ್ಲ ಅಂಗಾಂಗವನ್ನೇ ಕಳ್ಕೊಂಡ ಮೇಲೆ ಎಲ್ಲಿ ಬದುಕಿದ್ದೀರಿ, ಹೇಗೆ ಬದುಕಿದ್ದೀರಿ ಬಹಿರಂಗದ ಹೇಳಿ.
ಹಾ
ಅಯ್ಯೋ ಮಹಿಷಾಖ್ಯ, ನಮ್ಮ ದುರಂತಮಯವಾದಂತಹ ಕಥೆಯನ್ನು ಏನು ಅಂತ ಹೇಳಿ ಹುಟ್ಟಿದ
ಏನಯ್ಯ, ಏನು ನಿಮ್ಮ ಹಣೆ ಬರ ಒಳ್ಳೆದಿಲ್ಲ ಅಂತ ಹೇಳ್ಬೇಕು.
ಸರಿಯೇ ಇಲ್ಲ.
ನಂತರದಲ್ಲಿ ಬದುಕಿಕೊಳ್ಳ ಬೇಕಲ್ಲ ಎನ್ನುವಂತ ಉದ್ದೇಶವನ್ನಿಟ್ಟುಕೊಂಡಂತಹ ನಾವುಗಳು ಚಕ್ರಾಘಾತಕ್ಕೆ ಹೆದರಿಕೊಂಡು ಗಿರಿ ಕಂದರ ಗೌವರಗಳಲ್ಲಿ ಅಡಗಿ ಕುಳಿತು ಅದೆಷ್ಟೋ ಕಾಲ ಕಳೆದು ಹೋಯಿತು.
ಹಾ ಹಾ ಆದ್ರೂ ಬದುಕಬೇಕಂತ ಆಸೆ.
ಅಯ್ಯೋ ಬದುಕಬೇಕಲ್ಲ, ಏನು ಮಾಡೋಣ?
ಹೌದಪ್ಪ. ಹ್ಮ್
ಹಾಗೆಯೇ ಯೋಚಿಸಿದಾಗ ಇಲ್ಲೇ ಇರುವುದಲ್ಲ, ಗುಹೆಯಲ್ಲಿದ್ದು ಏನು ಪ್ರಯೋಜನ?
ಹ ಮತ್ತ ಹೌದೌದು.